ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ, ಈ ಸುದ್ದಿಯನ್ನ ನೀವು ನೋಡಲೇಬೇಕು. ರಾಷ್ಟ್ರ ಧ್ವಜಕ್ಕೆ ಅಪಮಾನ ಮಾಡಿದ ರಾಯಭಾಗ ತಾಲೂಕು ಪಂಚಾಯತ್ ಇಒ ಅರುಣ್ ಮಾಚಕನೂರ್. ಇನ್ನು ಈ ಅಧಿಕಾರಿಯಿಂದ ಗ್ರಾಮಗಳು ಅಭಿವೃದ್ಧಿ ಹೊಂದಲು ಹೇಗೆ ಸಾಧ್ಯ? ಸರ್ಕಾರಿ ನೌಕರ ನಿಯಮಗಳನ್ನ ಮರೆತ ಅರುಣ್ ಮಾಚಕನೂರ್ ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರ ನೀಡದೆ ಚಡಪಡಿಸಿದ. ಮಾನ್ಯ ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಈ ಅಧಿಕಾರಿ ಮೇಲೆ ಕಾನೂನು ಕ್ರಮ ಕೈಗೊಳ್ತಾರಾ? ಕಾದ್ ನೋಡ್ಬೇಕಿದೆ.
ಅಲ್ಲ, ಹೊಳ್ ಚೇಂಜ್ ಮಾಡಿ. ಅಲ್ಲ, ಹೊಳ್ ಚೇಂಜ್ ಮಾಡಿ.
5 ದಿವಸ ನೀವು ಎಲ್ಲ ಥರ ನೋಡ್ಬೇಕ್ರಿ. 5 ದಿವಸ ಆಗಂತೆ ಧ್ವಜ ತೆಗೆದ ಇವತ್ತು ಚೇಂಜ್ ಮಾಡ್ತೀರಿ. ಅದು ಏನ ಲೀಡರ್ಶಿಪ್ಗಳು ಬಂದು ಹೇಳಂತೆ, ನಿಮ್ಮ ಗಮನಕ್ಕೆ ತರಂತೆ ಚೇಂಜ್ ಮಾಡಕ್ಕೆ ಹಚ್ತೀರಿ ಸರ್.
ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕು ಪಂಚಾಯಿತಿಯಲ್ಲಿ ಇಂದಿನ ದಿನ ಹರಿದ ಧ್ವಜವನ್ನು ಹಾರಿಸಿ ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಸಂಬಂಧಪಟ್ಟ ಇಒ ಅವರು ಏನ್ ಗೆಣಸ್ಕೆರೆಯುತ್ತಿದ್ದೀರಾ ಎಂಬ ಯಕ್ಷ ಪ್ರಶ್ನೆ ಉಂಟಾಗ್ತಿದೆ. ಯಾಕಂತ ಅಂದ್ರೆ ತಮ್ಮ ಇಲಾಖೆಯ ಮೇಲಿನ ರಾಷ್ಟ್ರ ಧ್ವಜದ ಬಗ್ಗೆ ಅರಿವಿಲ್ಲದ ಇವರು, ಇನ್ನು ಹಲವಾರು ಗ್ರಾಮ ಪಂಚಾಯಿತಿಗಳ ಮೇಲಿನ ಅಧಿಕಾರಿ ಬೇರೆ ಇವರು, ಅವರು ಕೂಡ ಇದನ್ನೇ ಪಾಠ ಹೇಳ್ತಾರೆ ಅನ್ಸ್ತದೆ. ಇವರಿಗೆ ತಮ್ಮ ತಾಲೂಕು ಪಂಚಾಯಿತಿಯ ಮೇಲೆ ಹರಿದ ಧ್ವಜ ಹಾರುತ್ತಿರುತ್ತದೆ. ಅದರ ಬಗ್ಗೆ ಇವರಿಗೆ ಗಮನವಿಲ್ವಾ ಅಥವಾ ಗೊತ್ತಿದ್ರೂ ಗೊತ್ತಿಲ್ಲದ ಹಾಗೆ ಸುಮ್ಮನಿದ್ರ? ಒಂದು ಧ್ವಜವನ್ನ ಖರೀದಿಸದ ಇವರು ಹರಿದ ಧ್ವಜವನ್ನೇ ಹಾರಿಸ್ತಿದ್ದಾರೆ. ತಾಲೂಕು ಪಂಚಾಯಿತಿಯಲ್ಲಿ ಹಣ ಇಲ್ವಾ ಅಥವಾ ಇವರ ಜೇಬಿನಲ್ಲಿ ಹಣ ಇಲ್ವಾ ಎಂಬ ಅನುಮಾನ ಕೂಡ ಎಲ್ಲರಲ್ಲಿ ಮೂಡಿ ಬರ್ತಾ ಇದೆ. ಪತ್ರಕರ್ತರು ಪ್ರಶ್ನೆ ಮಾಡಿದ ಕೆಲವೇ ಕೆಲವು ಕ್ಷಣದಲ್ಲಿ ಅಲ್ಲಿರುವ ಧ್ವಜವನ್ನೇ ಚೇಂಜ್ ಮಾಡ್ತಾರೆ ಅಂದ್ರೆ ಇಷ್ಟೇ ತಿಳಿದುಕೊಳ್ಳಿ, ಯಾರ ಧ್ವನಿಗೆ ಕೂಡ ಇವರು ಬದಲಾಗಲ್ಲ.
ಎಷ್ಟು ಗಂಟೆ ಹಾಕಿದ್ರಿ ಸರ್?
ಬೆಳಗಿನ ಹಾಕಿದ್ರಲ್ಲ, ಚೇಂಜ್ ಮಾಡಿ.
ಚೇಂಜ್ ಮಾಡಿ ಹಾಕಿದ್ರಿ?
ಅಲ್ಲ, ಬೆಳಗಿನ ಹಾಕಿದ್ರಲ್ಲ.
ಎಷ್ಟು ಗಂಟೆ ಹಾಕಿದ್ರಿ ನೀವು?
ಬೆಳಿಗ್ಗೆ ಅಂದ್ರೆ ಸರ್, ಆಫೀಸ್ ಎಷ್ಟು ಗಂಟೆಗೆ ಸ್ಟಾರ್ಟ್ ರೀ?
ಆಫೀಸ್ 10 ಗಂಟೆ.
10 ಗಂಟೆಗೆ ಅಂದ್ರೆ 10:30 ಮುಂದೆ ಹಾಕಿದ್ದೀರಿ ನೀವು.
ನಾವು ಬರೋಟಿಗೆ ಹಾಕಿದ್ರಿ ಅದು. ನಾವು 10 ಗಂಟೆಗೆ ಬಂದಾಗ ಇತ್ತದ.
ಬೆಳಗ್ಗೆ ಜಡೆ ಎಷ್ಟು ಗಂಟೆಗೆ ಹಚ್ತೀರಿ?
ನಮ್ಮ ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ತಾರಾ ಮಾನ್ಯ ಸಿಇಒ ಸಾಹೇಬ್ರು? ಕಾದ್ ನೋಡ್ಬೇಕಾಗಿದೆ.